ಒಂದು ರಾಜ್ಯದಿಂದ ಅದಲ್ಲದೆ ರಾಜ್ಯಸಭೆಯಿಂದ ಹೋದ ಇಬ್ಬರಲ್ಲಿ ಒಬ್ಬರು ಫೈನಾನ್ಸ್ ಮಿನಿಸ್ಟರ್ ಎಂತ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ನಾನು ಈರುಳ್ಳಿ ತಿಲ್ಲ ಈ ಇಪ್ಪತ್ತೇಳು ಜನ ಏನ್ ಮಾಡಿದ್ರು ಈ ಐದು ವರ್ಷಗಳ ಕಾಲದಲ್ಲಿ ಕರ್ನಾಟಕಕ್ಕೆ ಏನ್ ಮಾಡಿದ್ರು ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡೋದು ದೆಲ್ಗೊಂಡು ಏನ್ ಮಾಡಿದ್ರು ಇವರು ಒಂದೇ ಒಂದು ಕೆಲಸ ಮಾಡಿಲ್ಲ ಒಂದು ನಿಯೋಜವರ್ಗಕ್ಕೆ ಬರಲಿಲ್ಲ ಅವರು ಮಾಡಿದ್ದಿಷ್ಟೇ ಮಹಾಪ್ರಭುಗಳು ಕರ್ನಾಟಕಕ್ಕೆ ಬಂದಾಗೆಲ್ಲ ಮೈಸೂರು ರೋಡ್ ಹಾಕ್ತಾರೆ ಅಂದ್ರೆ ಮಹಾಪ್ರಭುಗಳು ಬಂದ್ರೆ ಹಾಕ್ತಾರೆ ನಮಗೆ ಕೊಡ್ಬೇಕಲ್ಲ ಅವರು ನಮಗೆ ಹಾಕಲ್ಲ ರೋಡ್ ಬೆಂಗಳೂರಿಗೆ ಬಂದ್ರೆ ಅವರ ರಥಕ್ಕೆ ಅವರ ಹೂವು ಹಾಕೋದಕ್ಕೆ ಕಲ್ಯಾಣ ಮಂಟಪ ಬುಕ್ ಮಾಡುವ ಹೂ ಕರೆಕ್ಟ್ ಮಾಡ್ತಾರೆ ಕೊನೆಗೂ ಮಹಾಪ್ರಭುಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ ಭಾರತ ದೇಶದ ಪ್ರತಿನಿಧಿಗಳಲ್ಲ ಅವರಿಗೆ ಬೇಕಾಗಿರುವುದು ಅವರನ್ನು ಹೊಗಳುವ ಹೊಗಳು ಬಟ್ಟರು ವಿಜೂಷಣರು ಅಷ್ಟೇ ಈ ಸಲ ಯೋಚನೆ ಮಾಡ್ಬೇಕು ಬೇಡುವ ನಾವು ಈ ಸಲ ಯೋಚನೆ ಮಾಡೋ ಇವತ್ತು ಇವತ್ತು ಎಲೆಕ್ಷನ್ ಯಾವ್ದು ಮಹಾಪ್ರಭು ಓಡಾಡ್ತಾ ಇದ್ದಾರೆ ಔರಂಗಜೇಬು ಟಿಪ್ಪು ಸುಲ್ತಾನ್ ಒಣಕ್ಕೆ ಹೋಬವ್ವಾ ಹಂಗೆ ಮಾತಾಡ್ತಾರೆ ಮಹಾಪ್ರಭು ಬಂದು ಹತ್ತು ವರ್ಷ ಏನಪ್ಪ ಕಿಸಿದೆಯಾ ನೀವು ಅಂತ ಕೇಳ್ಬೇಕು ನಾವು ನಿಮ್ಮ ಎಸ್ ಎಂ ಎಸ್ಗಳು ಏನ್ ಹೇಳ್ತಿದ್ದಾರೆ ನಾವು ಕಾರ್ಯಕರ್ತರು ನಮ್ಮ ಜನರು ಕೇಳಬೇಕಾಗಿರೋ ಪ್ರಶ್ನೆಗಳನ್ನು ಈ ಚುನಾವಣೆಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆಗಳೇನು ಹತ್ತು ವರ್ಷದ ಆಳ್ವಿಕೆಯ ನಂತರ ನಾವು ಆಳುವ ಸರ್ಕಾರವನ್ನೇ ಪ್ರಶ್ನೆ ಮಾಡೋದು ಬೇರೆಯವ್ರನ್ನ ಪ್ರಶ್ನೆ ಮಾಡೋಣ ನಾವು ಅವ್ರು ಸರಿ ಇಲ್ಲ ಅಂತ ಇಳಿಸಿದ್ವಲ್ಲ ವಿರೋಧ ಪಕ್ಷ ಒಂದು ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಕೊಡುತ್ತೆ ಅವಾಗ ಈ ಏನು ಮಾಡ್ಬೇಕು ಅವನ ಒಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ ಹತ್ತು ವರ್ಷದ ನಾನು ಇದೆಲ್ಲ ಸಾಧಿಸಿದ್ವಿ ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳಬೇಕು ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂತ ದುರಹಂಕಾರ ನೋಡಿ ಅಂದ್ರೆ ಒಂದು ಆಸಕ್ತಿ ಬಿಟ್ಟು ತಲೆ ಒಳಗೆ ಅದ್ರ ಇದೆಯಾ ಮುಸ್ಲಿಮ್ ಅಂತ ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವು ಹತ್ರ ಹೋದ್ರೆ ಅದು ಒಳಗಿರುವ ಸುಭಂಗ ನಾವು ಬರುತ್ತೆ ಈ ಮನುಷ್ಯ ಬಾಯಿ ಬಿಟ್ಟರೆ ದೃಢಗ್ರಧಾನಿ ಒಬ್ಬ ಮಹಾಪ್ರಭು ಮಾತಾಡೋ ಮಾತ ಇವು ಮಾತಾಡೋ ಮಾತೇತ್ರೀ ಇದು ಎಂತ ಅಹಂಕಾರ ನೋಡಿ ಅಕ್ಕಿ ಬಾಲ್ ಚಾರ್ಸೋ ಯಾರು ಕೊಡ್ಬೇಕು ಚಾರ್ಸೋ ಬಾ ನಾವು ಕೊಡ್ಬೋದು ಕೊಡಕ್ ಮುಂಚೆ ನೀನೇನಪ್ಪ ಅಕ್ಕಿ ಬಾಳ್ ಬಾಲ್ ಚಾರ್ಸೋಪಾರ್ ಏನಾಗಲ್ಲ ತಮಿಳ್ನಾಡಿನ ಸೊನ್ನೆ ಬಂದಾಯ್ತು ಚಾರ್ಸೋನವ್ರು ಒಂದ್ ಸೊನ್ನೆ ಕೇರಳದವರು ಒಂದ್ ಸೊನ್ನೆ ಎರಡು ಸೊನ್ನೆ ನಾಲ್ಕು ರೂಪು ಓಡಾಡಬೇಕಷ್ಟೇ ನೀನು ಅಲ್ಲೇ ಏನಪ್ಪ ಅಕ್ಕಿ ಬಾಲ್ ಚಾರ್ಸೋಪಾರ್ ಅಂತ ನಿನ್ಗಷ್ಟು ನಂಬಿಕೆ ಇದ್ರೆ ಐವತ್ತಾರು ಇಂಚಿನ ದೊಡ್ಡ ಮಹಾಪ್ರಭು ನೀನು ನಿಜವಾಗ್ಲೂ ನಿನ್ನ ಪಕ್ಷ ನೀನು ಹತ್ತು ವರ್ಷ ಮಾಡಿರೋ ಕೆಲಸಕ್ಕೆ ನಿನಗೆ ಓಟ್ ಹಾಕಿ ಬರುತ್ತೆ ನಂಬಿಕೆ ಇದ್ರೆ ಯಾಕೆ ಕಳೆದ್ರನ್ನ ದರೋಡೆ ಪಾರ್ಟಿಯೋಳ ಸೇರಿಸ್ಕೊಳ್ತಾ ಇದ್ದೆ ಭ್ರಷ್ಟಾಚಾರ ತೆಗಿತೀನಿ ಅಂತ ಮಹಾಪ್ರಭು ಮಹಾಪ್ರಭುದೇನು ಎಲ್ಲಾ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಹಾಕ್ತೀನಿ ಅಂತೆ ನೋಡಿದ್ರೆ ಎಲ್ಲಾ ಭ್ರಷ್ಟಾಚಾರಗಳು ನಿಮ್ಮ ಪಾರ್ಟಿ ಏನ್ ಜೈಲೆ ಜೈಲೇನಪ್ಪ ನಿನ್ನ ಪಾರ್ಟಿ ಕೇಳಬೇಕು ಈ ನೀನು ನಿಜವಾಗ್ಲೂ ಕೆಲಸ ಮಾಡಿದೀಯಾ ಅಜಿತ್ ಪವಾರ್ ಅಂತೆ ಕೋಟ್ಯಾಂತೂ ರೂಪಾಯಿ ದ್ರೋಹ ಮಾಡಿದಾನಂತೆ ಮೋಸ ಮಾಡಿದಾನಂತೆ ಉಸ್ಕೋಮೆ ಭ್ರಷ್ಟಾಚಾರಿಯೇ ಅಂತ ಅಷ್ಟು ಕಿರಿಚಿದೆ ಎಲೆಕ್ಷನ್ ಮುಂಚೆ ನಿನ್ನ ಪಾರ್ಟಿ ಸೇರ್ಕೊಂಡೆ ಸೇರ್ಕೊಂಡ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣ ಕ್ಲೀನ್ ಆಗ್ಬಿಟ್ಟು ಹಾಂ ಕ್ಲೀನ್ ಆಗ್ಬಿಟ್ಟು ನಿನ್ನ ಸಮಯ ಹಾ ನಾರಿ ಶಕ್ತಿ ಭೇಟಿ ಪಡಾವ್ ಭೇಟಿ ಬಚಾವ್ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮಗೆ ದೇಶದ ತ್ರಿವರ್ಣ ಧ್ವಜವನ್ನ ಎತ್ಕೊಂಡು ಒಲಿಂಪಿಕ್ಸ್ ಪಡೆದ ಹೆಣ್ಣು ಮಕ್ಕಳು ಬಂದರೆ ಸೆಲ್ಫಿ ತೊಗೊಳಕಾಗತ್ತೆ ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ ಎಂ ಪಿ ಲೈಂಗಿಕ ಕಿರುಕುಳ ಕೊಡ್ತಿದ್ದಾರೆ ಅಂತ ರೋಡ್ ನಲ್ಲಿ ನಿಂತ್ಕೊಂಡು ಹೋಗಿ ಮಾತಾಡ್ಸಕ್ ನಿನಗೆ ಅವ್ರ ಮೇಲೆ ಪೊಲೀಸ್ ಕೇಸ್ಗಳಾಗ್ತೀಯಾ ಅವ್ರು ಕೋರ್ಟ್ ಹೋಗಿ ಗೆದ್ದು ಹೈಕೋರ್ಟ್ ನಲ್ಲಿ ಗೆದ್ದು ಆ ಬ್ರಿಜ್ಭೂಷಣ್ ನ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ರು ನಮ್ಮ ಪಾರ್ಟಿಯಿಂದ ತೆಗಿಯಲ್ಲ ಯಾಕೆ ನೀನು ಓಟ್ ಬ್ಯಾಂಕ್ ಬೇಕು ಮಣಿಪುರದಂತ ಮಣಿಪುರ ಇವತ್ತು ರಿಪೋರ್ಟ್ ಬಂದಿದೆ ಇಬ್ಬರು ಹೆಣ್ಣು ಮಕ್ಕಳ ದಾತ್ಕಾರ ಏನಾಯ್ತು ಅವ್ರು ಆಕ್ಚುಲಿ ತಪ್ಪಿಸ್ಕೊಂಡು ಜೀಪ್ ತನಕ ಬಂದ್ರಂತೆ ಆ ಆ ಜಿಪ್ಸಿ ಹತ್ಕೊಂಡ್ರಂತೆ ಜಿಪ್ಸಿ ಗಾಡಿಯು ಕೀಲ್ ಅಂತ ಮತ್ತೆ ಇಳಿಸಿ ಹೋಗಿಸಿದ ಇಷ್ಟು ದೊಡ್ಡ ಮಹಾಪ್ರಭು ಇಷ್ಟು ದೊಡ್ಡ ಸೆಕ್ಯೂರಿಟಿ ಇಷ್ಟು ದೊಡ್ಡ ಇಂಟೆಲಿಜೆನ್ಸ್ ನಿನಗೆ ಕ್ಲೌಡ್ ಥಿಯರಿ ಗೊತ್ತು ಗ್ಯಾಸ್ ಗಟರ್ ಗೊತ್ತು ನಿನಗೆ ಅಲ್ಲಿ ಏನಾಗ್ತದೆ ನಿನಗೆ ಗೊತ್ತಿಲ್ಲ ಆ ಹೆಣ್ಣು ಮಕ್ಕಳ ಬಲತ್ಕಾರ ಆಗಿ ಒಂದು ತಿಂಗಳ ನಂತರ ನನ್ನಂತಹ ನಿಮ್ಮಂತಹ ಒಬ್ಬ ಪ್ರಜೆ ಒಂದು ವಿಡಿಯೋ ಮಾಡಿ ವೈರಲ್ ಮೇಲೆ ದೇಶಕ್ಕೆ ಗೊತ್ತಾಯ್ತಲ್ಲ ಏನಾಗ್ತಾ ಇದೆ ಅಂತ ನಾಚೇ ಆಗ್ತಿಲ್ಲ ನಿಮಗೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ ಹೌದು ಒಂದ್ಸಲ ಅನೌನ್ಸ್ ಮಾಡಿ ಬಿಡು ಮಣಿಪುರ ತುರಿತಾ ಇದೆ ಯಾವ ಯಾವ ರೈಲ್ವೆ ಸ್ಟೇಷನ್ ಹೋಗ್ಬಿಟ್ಟು ಸ್ಟೇಷನ್ ಮಾತ್ರ ನಿಮ್ಗೆ ಬಾರ್ ಬರ್ತದೆ ನಿಮ್ಗೆ ಕುತ್ಕೋದ ಸ್ಟೇಷನ್ ಮಾತ್ರ ಪ್ರಧಾನಿ ನನ್ನ ಈ ದೇಶ ಬಡಾನಿ ವಯಸ್ಸು ರೈತರು ಏನ್ ಕೇಳ್ತಾ ಇದ್ದಾರೆ ಇವತ್ತು ಈ ದೇಶದ ರೈತರಿಗೆ ಏನ್ ಬೇಕಾಗಿದೆ ನಿನ್ನ ಸಾಲ ಮನ್ನಾಕ್ಕಿಂತ ದೊಡ್ಡದಾಗಿ ಘನತೆ ಬೇಕಾಗಿದೆ ನಾನೊಬ್ಬ ರೈತ ಆ ರೈತನ ಮಗ ನಾನು ನಾನು ರೈತ ಆಗ್ತೀನಿ ಅಂತ ನಂಬಿಕೆ ಇಲ್ಲ ಆ ರೈತನ ಹೆಂಡತಿ ಆ ರೈತನೇ ಬೈತಾಳೆ ನಾವು ಕೆಲಸ ಮಾಡಿದ್ ಸಾಕಿ ಮಗ ಆದ್ರೂ ಚೆನ್ನಾಗ್ ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ ಆ ರೈತ ಆ ಸಾಲದ ಭರ ತಲೆ ಇಲ್ಲ ಒಂದು ಬೆಳಿಗ್ಗೆ ಎಂದು ಅವರ ಭೂಮಿಗೆ ಹೋಗಿ ನಿಂತ್ಕೊಂಡು ಮುಂದೆ ನೋಡ್ತಿರುವ ದಿಗಂತ್ ಮುಂದೆ ನಿಂತ್ಕೊಂಡು ನನಗೆ ಯಾರು ಗತಿ ಇಲ್ಲ ನಾ ಒಂಟಿ ಅಂತ ಆತ್ಮ